Confident group of ಅಧ್ಯಕ್ಷ ಡಾಕ್ಟರ್ ಸಿ ಜೆ ರಾಯ್ ಪ್ರಕರಣದ ಸುತ್ತ ಹಲವು ಅನುಮಾನಗಳು ಈಗ ಹುಟ್ಟುಕೊಂಡಿದೆ. ಕೇಸ್ನ ಹಿಂದೆ ಅಂಡರ್ ವರ್ಲ್ಡ್ ಹನಿ ಟ್ರ್ಯಾಪ್ ಮತ್ತು ಭೂಮಾಫಿಯಾದ ಬೃಹತ್ ಜಾಲ ಅಡಗಿದೆಯೇ ಎನ್ನುವಂತಹ ದಿಗಿಲು ಹುಟ್ಟಿಸುವಂತಹ ಅನುಮಾನಗಳು ಈಗ ಕಾಡತೊಡಗಿದೆ. ಕೇವಲ I T ದಾಳಿ ಮಾತ್ರವಲ್ಲದೆ ರಾಯ್ ಅವರನ್ನ ಸಾವಿನ ದವಡೆಗೆ ತಳ್ಳಿದ ಬೇರೆ ಶಕ್ತಿಗಳ ಬಗ್ಗೆ ಈಗ ವದಂತಿಗಳು ಹರಿದಾಡ್ತಾ ಇದೆ. ಯಶಸ್ವಿ ಉದ್ಯಮಿಯಾದಂತಹ ಸಿ ಜೆ ರಾಯ್ ಅವರು ಕೇರಳದಲ್ಲಿ ತಮ್ಮ ರಿಯಲ್ ಎಸ್ಟೇಟ್ ಸಾಮ್ರಾಜ್ಯವನ್ನ ಭಾರೀ ದೊಡ್ಡ ಪ್ರಮಾಣದಲ್ಲಿ ವಿಸ್ತರಿಸಲು ಮುಂದಾಗಿದ್ದರು. ಪ್ರಸ್ತುತ ಕೇರಳವೊಂದರಲ್ಲಿ ಸರಿಸುಮಾರು ಹದಿನೈದಕ್ಕೂ ಹೆಚ್ಚು ಬೃಹತ್ ಪ್ರಾಜೆಕ್ಟ್ಗಳು ನಡೀತಾ ಇದ್ವು. ಈ ಬೆಳವಣಿಗೆಯಿಂದ ಕೇರಳದ ಸ್ಥಳೀಯ ಭೂಮಾಫಿಯಾ ಮತ್ತು ಉದ್ಯಮ ರಂಗದ ಶತ್ರುಗಳು ರಾಯ್ ವಿರುದ್ಧ ತಿರುಗಿಬಿದ್ದಿದ್ರ, ಅವರನ್ನ ಮಟ್ಟ ಹಾಕಲು ಬೆದರಿಕೆ ಕರೆಗಳು ಬರ್ತಾ ಇದ್ವಾ ಎಂಬ ಆಯಾಮದಲ್ಲಿ ಪೊಲೀಸರು ಈಗ ತನಿಖೆಯನ್ನು ಪ್ರಾರಂಭ ಮಾಡಿದ್ದಾರೆ. ನಗರದ ಪ್ರತಿಷ್ಠಿತ ಹೋಟೆಲ್ಗಳಲ್ಲಿ ನಡೆಯುತ್ತಿದ್ದಂತಹ ಹೈ ಪ್ರೊಫೈಲ್ ಪಾರ್ಟಿಗಳಲ್ಲಿ ಸಿ ಜೆ ರಾಯ್ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ರು. ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದಂತಹ ಮಾಡೆಲ್ಗಳ ಜೊತೆ ರಾಯ್ ನಂಟು ಬೆಳೆಸ್ಕೊಂಡಿದ್ರು ಎನ್ನಲಾಗ್ತಾ ಇದೆ. ಇದೇ ಸಲುಗೆಯನ್ನ ಅಸ್ತ್ರವನ್ನಾಗಿ ಮಾಡಿಕೊಂಡು ಯಾವುದಾದ್ರೂ ತಂಡ ರಾಯ್ ಅವರನ್ನ ಹನಿ ಟ್ರ್ಯಾಪ್ ಮಾಡ್ತಾ ಇತ್ತಾ, ರಾಜಕೀಯ ಪ್ರಭಾವವನ್ನ ಬಳಸಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇತ್ತಾ ಎನ್ನುವಂತಹ ಅನುಮಾನಗಳು ಈಗ ಅನೇಕರಲ್ಲಿ ಕಾಡ್ತಾ ಇದೆ. ಇನ್ನು ಈ ಬ್ಲ್ಯಾಕ್ ಮೇಲ್ ತಂತ್ರದ ಭಾಗವೇ I T ದಾಳಿ ನಡೆಯುವಂತೆ ಸಂಚು ರೂಪಿಸಲಾಗಿತ್ತೆ ಎನ್ನುವುದು ಸದ್ಯದ ದೊಡ್ಡ ಪ್ರಶ್ನೆಯಾಗಿದೆ. ಉದ್ಯಮ ವಿಸ್ತರಣೆಯ ಉದ್ದೇಶದಿಂದ ಸಿ ಜೆ ರಾಯ್ ಆಗಾಗ ದುಬೈಗೆ ಹೋಗ್ತಾ ಇದ್ರು. ಅಲ್ಲಿ ಅಂಡರ್ವರ್ಲ್ಡ್ ಶಕ್ತಿಗಳ ಜೊತೆ ಸಂಪರ್ಕವಿತ್ತು ಎನ್ನುವಂತಹ ಆತಂಕಕಾರಿ ವಿಷಯ ತನಿಖೆಯಲ್ಲಿ ಬಹಿರಂಗವಾಗಬೇಕಾಗಿದೆ. ದುಬೈನಲ್ಲಿ ಯಾವುದೋ ಪೇಮೆಂಟ್ ವಿಚಾರವಾಗಿ ಅಂಡರ್ವರ್ಲ್ಡ್ ಮಂದಿಯೊಂದಿಗೆ ರಾಯ್ ಕಿರಿಕ್ ಮಾಡಿಕೊಂಡಿದ್ರು ಎನ್ನಲಾಗ್ತಾ ಇದೆ. ಇನ್ನು ಈ ಕಿರಿಕ್ ಆದ ಬಳಿಕವಷ್ಟೇ ಅವರು ದುಬೈ ಕಡೆಗೆ ಮುಖ ಕೂಡ ಮಾಡದೆ ಸಂಪೂರ್ಣವಾಗಿ ಬೆಂಗಳೂರು ಮತ್ತು ಕೇರಳದಲ್ಲೇ ನೆಲೆ ಊರಿದ್ರು. ಆ ಹಳೆಯ ಹಗೆತನ ಇಲ್ಲಿಯವರೆಗೂ ಮುಂದುವರಿತಾ ಎನ್ನುವಂತಹ ಪ್ರಶ್ನೆಯೂ ಕೂಡ ಈಗ ವ್ಯಕ್ತವಾಗ್ತಾ ಇದೆ. ಸಿ ಜೆ ರಾಯ್ ಅವರಿಗೆ ಕಳೆದ ಹಲವು ದಿನಗಳಿಂದ ನಿರಂತರವಾಗಿ ಬೆದರಿಕೆ ಕರೆಗಳು ಬರ್ತಾ ಇದ್ವು ಎನ್ನುವಂತಹ ಮಾಹಿತಿ ಪೊಲೀಸರಿಗೆ ಲಭ್ಯವಾಗಿದೆ ಎನ್ನಲಾಗ್ತಾ ಇದೆ. ಅತ್ತ ಅಂಡರ್ವರ್ಲ್ಡ್ ಹಿಂಸೆ, ಇತ್ತ ಹನಿ ಟ್ರ್ಯಾಪ್ ಭೀತಿ ಮತ್ತು ಭೂ ಮಾಫಿಯಾದ ಒತ್ತಡ, ಈ ಎಲ್ಲ ಸಂಕಷ್ಟಗಳು ಏಕಾಂಗಿಯಾಗಿ ಎದುರಿಸಲಾಗದೆ ಕೆಟ್ಟ ನಿರ್ಧಾರವನ್ನು ತೆಗೆದುಕೊಂಡಿರು ರಾಯ್ ಅನ್ನುವಂತಹ ಶಂಕೆ ಈಗ ಪೊಲೀಸರಲ್ಲಿ ಮನೆ ಮಾಡಿದೆ. ಸದ್ಯ ಪೊಲೀಸರು ಸಿ ಜೆ ರಾಯ್ ಅವರ ಕುಟುಂಬದ ಸದಸ್ಯರನ್ನ ಸಂಪರ್ಕಿಸಿದ್ದು, ರಾಯ್ ಅವರಿಗೆ ಬರುತ್ತಿದ್ದಂತಹ ಬೆದರಿಕೆ ಕರೆಗಳು ಮತ್ತು ಅವರ ಮಾನಸಿಕ ಸ್ಥಿತಿಯ ಬಗ್ಗೆ ಮಾಹಿತಿಯನ್ನು ಪಡಿತಾ ಇದ್ದಾರೆ. ದುಬೈ ವ್ಯವಹಾರ ಮತ್ತು ಕೇರಳದ ಪ್ರಾಜೆಕ್ಟ್ಗಳ ಬಗ್ಗೆ ಪೊಲೀಸರು ಹೆಚ್ಚಿನ ಗಮನವನ್ನು ಹರಿಸಿದ್ದಾರೆ. I T ದಾಳಿ ಒಂದು ನೆಪ ಮಾತ್ರವೇ? ರಾಯ್ ಸಾವಿನ ಹಿಂದೆ ಅಡಗಿರುವಂತಹ ಆ ಅಗೋಚರ ಹಸ್ತ ಯಾರದ್ದು ಎನ್ನುವಂತಹ ವಿಚಾರ ಬಹಿರಂಗವಾಗಬೇಕಾಗಿದೆ. ಸದ್ಯ ಇಡೀ ರಾಜ್ಯ ಮತ್ತು ಕೇರಳದ ಉದ್ಯಮ ವಲಯದಲ್ಲಿ ಇದು ಬಹಳ ದೊಡ್ಡ ಚರ್ಚೆಯ ವಿಷಯವಾಗಿದೆ. Crime bureau, Rebel T V, Bengaluru.